ಶಿವಮೊಗ್ಗದ ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜು ವಿದ್ಯಾರ್ಥಿ ಸಾಂಸ್ಕೃತಿಕ ಕ್ರೀಡಾ, ಎನ್ಎಸ್ಎಸ್, ಎನ್ಸಿಸಿ, ಯುವ ರೆಡ್ ಕ್ರಾಸ್, ರೋವರ್ಸ್ ಹಾಗೂ ರೇಂಜರ್ಸ್ ಮತ್ತು ಐಕ್ಯೂಎಸಿ ಸಹಯೋಗದೊಂದಿಗೆ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಕಾಲೇಜಿನ ಆವರಣದಲ್ಲಿ ನಡೆಸಲಾಯಿತು.
ಶ್ರೀ ಗುರುಭ್ಯೋ ನಮಃ. ವಾಣಿಜ್ಯ ಮತ್ತು ನಿರ್ವಹಣಾ ರೋವರ್ಸ್ ಮತ್ತು ರೇಂಜರ್ಸ್ ತಮ್ಮೆಲ್ಲರಿಗೂ ಸ್ವಾಗತ. ಸುಸ್
ಕಾರ್ಯಕ್ರಮದ ಸಮಾರೋಪ ನುಡಿಗಳನ್ನು ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಅಧ್ಯಕ್ಷರಾದ ಎಲ್ ಎನ್ ಮುಕುಂದರಾಜ್ ಅವರು ನುಡಿದರು.
ಸಿಬ್ಬಂದಿ ವರ್ಗದವರೇ ಮತ್ತು ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ನಮ್ಮ ಲವ ಮತ್ತು ಪ್ರೊಫೆಸರ್ ಅವಿನಾಶ್ ಅವರು ನನಗೆ ಫೋನ್ ಮಾಡಿದಾಗ ಇಲ್ಲಿಗೆ ಬರಬೇಕು ಅಂತ ಹೇಳಿ ಭಾಳ ಸಂತೋಷ ಆಯಿತು. ಏಕೆಂತಂದರೆ ಸಹ್ಯಾದ್ರಿ ಕಾಲೇಜಿಗೆ ಬರೋದಿದೆಯಲ್ಲ ಮತ್ತು ಶಿವಮೊಗ್ಗ ಜಿಲ್ಲೆಗೆ ಬರೋದಿದೆಯಲ್ಲ, ಇದು ಭಾಳ ಆನಂದದ ವಿಚಾರ. ಯಾಕೆ ಅಂತಂದರೆ ಅನೇಕ ಮೊದಲುಗಳಿಗೆ ಈ ಜಿಲ್ಲೆ ಕಾರಣ ಆಗಿದೆ. ಅಷ್ಟೇ ಅಲ್ಲ, ಎರಡು ಜ್ಞಾನಪೀಠ ಪ್ರಶಸ್ತಿಗಳನ್ನು ಈ ಜಿಲ್ಲೆ ಪಡ್ಕೊಂಡಿದೆ. ಇಡೀ ಇಂಡಿಯಾ ದೇಶದಲ್ಲಿ ಎಲ್ಲ ಭಾಷೆಗಳನ್ನು ಮೀರುವ ಹಾಗೆ ಅತಿ ಹೆಚ್ಚಿನ ಎಂಟು ಜ್ಞಾನಪೀಠ ಪ್ರಶಸ್ತಿಗಳನ್ನು ಕನ್ನಡ ಸಾಹಿತ್ಯ ಪಡ್ಕೊಂಡ್ರೆ, ಅದರಲ್ಲಿ ಎರಡು ಪ್ರಶಸ್ತಿಗಳು ಕುವೆಂಪು ಮತ್ತು ಅನಂತಮೂರ್ತಿಯವರು ಈ ಜಿಲ್ಲೆಯವರು ಆ ಪ್ರಶಸ್ತಿಗಳನ್ನು ಪಡೆದವರು. ಆಮೇಲೆ ಇನ್ನೊಂದು ಭಾಳ ಮುಖ್ಯವಾದ್ದೇನು ಅಂತಂದರೆ, ಎಲ್ಲ ಹೋರಾಟಗಳ ಮೊದಲು ಇಲ್ಲೇ ಆಗಿದೆ. ರೈತ ಸಂಘ ಪ್ರಾರಂಭ ಆಗಿದ್ದು ರುದ್ರಪ್ಪನವ್ರು ನೆನಪು ಮಾಡ್ಕೋಬೇಕು, ಇಲ್ಲೇ. ದಲಿತ ಸಂಘರ್ಷ ಸಮಿತಿ ಪ್ರಾರಂಭ ಆಗಿದ್ದು ಭದ್ರಾವತಿಯ ಬಿ ಕೃಷ್ಣಪ್ಪನವ್ರ ಕಾಲದಲ್ಲಿ ಇಲ್ಲಿ ಶಿವಮೊಗ್ಗ ಜಿಲ್ಲೆ. ಹೀಗೆ ಅನೇಕ ಹೋರಾಟಗಳಿಗೆ ಪೂರಕವಾದ ವಾತಾವರಣವನ್ನು ನಿರ್ಮಾಣ ಮಾಡಿದ್ದು ಈ ಸಹ್ಯಾದ್ರಿಯ ನೆಲ. ನಿಮ್ಮ ಕಾಲೇಜು ಏನು ಸಾಮಾನ್ಯ ಅಲ್ಲ. ನಾನು ಅವಿನಾಶ್ ಅವ್ರ ಹತ್ರ ಮಾತಾಡ್ತಾ ಎಷ್ಟು ವರ್ಷ ಆಯಿತು ಸರ್ ಶುರುವಾಗಿ, ಇದು ಎರಡು ಸಾವಿರದ ಹದಿನೇಳರಲ್ಲಿ ಯಾವುದು ಈ ವಾಣಿಜ್ಯ ಕಾಲೇಜು. ಆದರೆ sahyadri college ಇದೆಯಲ್ಲ, ಮೊದಲೆಲ್ಲ ಮೂರೂ ಕಾಲೇಜುಗಳು ಒಟ್ಟಿಗೆ ಇತ್ತು. ಎಂಬತ್ತು ವರ್ಷಗಳ ಹಿಂದೆ ಪ್ರಾರಂಭ ಆಗಿದೆ ನಿಮ್ಮ ಕಾಲೇಜು. ನೀವು ಬರೀ ಎರಡು ಸಾವಿರದ ಹದಿನೇಳರಿಂದ ಆಗಿದೆ ಅಂತ ಅನ್ಕೋಬೇಡಿ. ಎಂಬತ್ತು ವರ್ಷಗಳ ಹಿಂದೆ ಇಲ್ಲಿ ಓದಿದ ವಿದ್ಯಾರ್ಥಿಗಳು ಯಾರ್ಯಾರು ಅಂದರೆ, ಲಂಕೇಶ್ ಇಲ್ಲಿ ವಿದ್ಯಾರ್ಥಿ ಆಗಿದ್ದರು, ತೇಜಸ್ವಿ ಆಗಿದ್ದರು, ಅಸಂಖ್ಯಾತ ಹೆಸರಾಂತ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತುಂಬ ಹೆಸರು ಮಾಡಿರುವ ವ್ಯಕ್ತಿಗಳು ಇಲ್ಲಿ ಈ ಈ ಕಾಲೇಜಿನ ವಿದ್ಯಾರ್ಥಿಗಳಾಗಿದ್ದರು. ಮುಂದಿನ ದಿನಗಳಲ್ಲಿ ನಿಮ್ಮಲ್ಲಿ ಯಾರ್ಯಾರು ಏನೇನಾಗ್ತೀರಿ ಅಂತ ಗೊತ್ತಿಲ್ಲ. ಅಷ್ಟರ ಮಟ್ಟಿಗೆ ಒಂದು ಪ್ರತಿಭಾ ಸಂಪನ್ನತೆ ಅನ್ನೋದು ಶಿವಮೊಗ್ಗ ಜಿಲ್ಲೆಯ ಈ ಮಲೆನಾಡಿನ ಪರಿಸರದ ವಿದ್ಯಾರ್ಥಿಗಳಿಗೆ ಇದೆ. ಇದನ್ನು ನಾವು ತಿಳ್ಕೋಬೇಕಾಗಿದೆ.
ಜೋರಾದ ಚಪ್ಪಾಳೆಗಳೊಂದಿಗೆ ಅವರ ಜ್ಞಾನಾರ್ಜನೆ ಮಾಡಿ ವಿದ್ಯಾರ್ಥಿಗಳ ಬದುಕಿಗೆ ಬೇಕಾದ ಸಲಹೆ ಸೂಚನೆಗಳನ್ನು ನೀಡಿ ನಮ್ಮ ಸಮಾಜ ಕರ್ನಾಟಕ ಕನ್ನಡ ಸರ್ಕಾರದ ಕನ್ನಡ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು ಒಮ್ಮೆ.
ಕಾರ್ಯಕ್ರಮದಲ್ಲಿ ಹಿರಿಯ ವಿದ್ಯಾರ್ಥಿ ಮತ್ತು ರಾಷ್ಟ್ರೀಯ ಕ್ರೀಡಾಪಟು ಡಾಕ್ಟರ್ ನವೀದ್ ಅಹ್ಮದ್, ಸಹ್ಯಾದ್ರಿ ವಾಣಿಜ್ಯ ಮತ್ತು ನಿರ್ವಹಣಾ ಕಾಲೇಜಿನ ಪ್ರಾಚಾರ್ಯರಾದ ಡಾಕ್ಟರ್ ಅವಿನಾಶ್ ಟಿ, ಸಹ್ಯಾದ್ರಿ ವಿಜ್ಞಾನ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ರಾಜೇಶ್ವರಿ ಎನ್, ಸಹ್ಯಾದ್ರಿ ಕಲಾ ಕಾಲೇಜಿನ ಪ್ರಾಚಾರ್ಯರಾದ ಪ್ರೊಫೆಸರ್ ಸೈಯದ್ ಸನಾವುಲ್ಲಾ ಸೇರಿದಂತೆ ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ನೀವು ಅತ್ಯುನ್ನತ ಸ್ಥಾನಗಳನ್ನು ಗಳಿಸ್ತೀರಾ. ಒಂದು ನೆನ್ಪಿಟ್ಕೊಳ್ಳಿ, ಫಸ್ಟ್ ಅಮ್ಮ, ಅಪ್ಪ, ಮೂರನೇದಾಗಿ ಗುರು. ಇವರನ್ನ ನೀವು ಎಲ್ಲೇ ಹೋದ್ರೂ ನೆನೆಸ್ಕೋಬೇಕು. ನೀವು ಯಾವುದೇ ಉತ್ತುಂಗ ಒಂದು ದೊಡ್ಡ ಪೊಸಿಷನ್ಗೆ ಹೋದ್ರೂ ಸಹ ನೀವು ಇವರನ್ನ ನೆನೆಸ್ಕೋಬೇಕು. ಎಲ್ಲಾದ್ರೂ ಕಂಡ್ರು ಇವರನ್ನ ನೀವು ಗುರುತಿಸಿ ಮಾತಾಡಿಸ್ಬೇಕು. ಫಸ್ಟ್ ಆಫ್ ಆಲ್ ನಾನು ಇಲ್ಲಿ ನೆನೆಸ್ಕೊಳ್ಳೋದಂತ ಹೇಳಿದ್ರೆ ನನ್ನ ಫಿಸಿಕಲ್ ಡೈರೆಕ್ಟರ್ಸ್ನ ದಿವಂಗತ Narayanarao, doctor Nagaraj, Shivamurthy sir. So ಇವರೆಲ್ಲ ನಮಗೆ ಬಹಳ ಒಂದು ಎನ್ಕರೇಜ್ ಕೊಟ್ಟರು ಎನ್ಕರೇಜ್ ಕೊಟ್ಟರು ನಾವು ಯೂನಿವರ್ಸಿಟಿ ರೆಪ್ರೆಸೆಂಟ್ ಮಾಡಿದ್ವಿ, ಸ್ಟೇಟ್ ಹೋದ್ವಿ. ಸೊ ಇದರಿಂದ ನಮಗೆ ಬಹಳ ಹೆಲ್ಪ್ ಆಯಿತು. ಅದ್ರ ಜೊತೆ ನಾನು ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಎನ್ ಎಸ್ ಎಸ್ ಅಲ್ಲಿ ಇದ್ವಿ. ಸೊ ಬಹಳಷ್ಟು ಜನ ಏನು ಹೇಳ್ತಾರೆ, ಏ ಸ್ಪೋರ್ಟ್ಸಿಗೆ ಹೋಗ್ಬೇಡ, ಎನ್ ಎಸ್ ಎಸ್ ಬೇಡ, ತಪ್ಪು. ನಾವು ಬಹಳಷ್ಟು ಕಲಿತ್ವಿ ಇದರಿಂದ. ಅದ್ರ ಜೊತೆಗೆ ನಾನು ನನ್ನ ನಾನು ಚಿರಋಣಿ ಇದ್ದೀನಿ. ನನ್ನ lecturer faculty Sahyadri science college ಬಹಳಷ್ಟು ಜನ ರಿಟೈರ್ಡ್ ಆಗಿಬಿಟ್ರು. ನಾನು ಪ್ರತಿ ವರ್ಷ ಬಂದಾಗ ಇಲ್ಲಿ ಅವ್ರಿಗೆ ಬಂದು ಮೀಟ್ ಮಾಡ್ತೀನಿ. ನಾ ಇದು ಯಾಕೆ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, my dear students, ಅವರ ಹೃದಯದಿಂದ ನಿಮಗೆ ಆಶೀರ್ವಾದ ಬರುತ್ತೆ. ನನ್ನ ಸ್ಟೂಡೆಂಟ್ ಬಂದು ನನಗೆ ಮೀಟ್ ಮಾಡ್ದ. ಇವಾಗ ನಾವು ದೊಡ್ಡ ಪೊಸಿಷನ್ಗೆ ಹೋಗ್ತೀವಿ, ಬಟ್ ನಮ್ಮ ಹಿಂದಿನದನ್ನು ನಾವು ಮರಿಬಾರ್ದು.
Lieutenant Shashiraj sir, Mamta madam and Anusha S T for your followed by from, from the Department of A B A, they get ready. Put your hands together for Miz Spurti P, Meghana K S and Sindhu G.
ತಮ್ಮ ಸಹ್ಯಾದ್ರಿ ಕಾಲೇಜಿನ ಅನುಭವವನ್ನು ನಮ್ಮ ಕಾಲೇಜಿನ ಹಿರಿಯ ವಿದ್ಯಾರ್ಥಿ ನವೀದ್ ಅಹಮದ್ ಅವರು ತೆರೆದಿಟ್ಟರು.
ನಿಂಗರಾಜ್ ಮತ್ತು ಗೆಳೆಯರು ಈ ಕನ್ನಡ ನಾಡಿನ ಅಸ್ಮಿತೆ ಮತ್ತು ಭಾವವನ್ನು ಹಾಡಿನ ಮೂಲಕವಾಗಿ ಅವರು ತೋರಿಸ್ಕೊಟ್ರು. ಸುಮಾರು ಹತ್ತು ಹದಿನೈದು ವರ್ಷಗಳ ಕೆಳಗೆ ನಿಂಗರಾಜ್ ಮತ್ತು ಅವರ ತಂಡ ಸಹ್ಯಾದ್ರಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ತರಬೇತಿಯನ್ನು ಕೊಟ್ಟಿತ್ತು. ಮುಖ್ಯವಾಗಿ ವಿದ್ಯಾರ್ಥಿನಿಯರು ಕಂಸಾಳೆ ನೃತ್ಯವನ್ನು ಕಲಿತು ಆ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಅದನ್ನು ಪ್ರದರ್ಶನ ನೀಡಿ ಗೆದ್ದಿತ್ತು. ಅದರ ಹಿಂದಿರ್ತಕ್ಕಂಥ ರೂವಾರಿ ನಮ್ಮ ನಿಂಗರಾಜ್ ಮತ್ತು ತಂಡ ಆಗಿತ್ತು. ನಮ್ಮ ಕಾಲೇಜಿಗೆ ಸರಿಸುಮಾರು ಎಂಬತ್ತು ವರ್ಷಗಳ ಸುದೀರ್ಘವಾಗಿರ್ತಕ್ಕಂತಹ ಪರಂಪರೆ ಇದೆ. ಈ ಪರಂಪರೆಯನ್ನು ಮುಂದುವರಿಸಿಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಈ ಪರಂಪರೆಯ ಭಾರವನ್ನು ಹೊತ್ತು ನಮ್ಮ ಜವಾಬ್ದಾರಿಯನ್ನು ಸರಿಯಾಗಿ ನಿರ್ವಹಿಸಿದರೆ ಈ ಕಾಲೇಜಿಗೆ, ಈ ಸಂಸ್ಥೆಗೆ ಒಳ್ಳೆಯದಾಗ್ತದೆ. ಆದ್ದರಿಂದ ನನಗನ್ನಿಸ್ತದೆ, ಈ ಕಾಲೇಜಿನ ಅಧ್ಯಾಪಕನಾಗಿ ಮತ್ತು ಪ್ರಿನ್ಸಿಪಾಲ್ ಆಗಿ ನಮ್ಮ ಕಾಲೇಜಿನ ಎಲ್ಲ ಘಟಕಗಳು, ಅದು ಸ್ಪೋರ್ಟ್ಸ್ ಇರ್ಬೋದು, ಕಲ್ಚರಲ್ ವೇದಿಕೆ ಇರ್ಬೋದು, ಕಾಲೇಜಿನ ಬೇರೆ ಬೇರೆ N S S N C C ಘಟಕಗಳಿರ್ಬೋದು, ಎಲ್ಲವೂ ಬಹಳ ಸಮರ್ಪಕವಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾವೆ.
ಈ ಸಂದರ್ಭದಲ್ಲಿ ಮೈಸೂರಿನ ಜೇನುಗೂಡು ಕಲಾ ತಂಡದ ವತಿಯಿಂದ ಕಂಸಾಳೆ ಪದ ಎಂಬ ಜಾನಪದ ಕಾರ್ಯಕ್ರಮವನ್ನು ನಡೆಸಲಾಯಿತು.
ಹೇ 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 ಲ ಲ ಲ ಲ ಹಾ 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 ಲ ಲ ಲ ಲ ಲ ಲ ಲ ಲ ಲ ಲ. ಮೂಡಲಗಿರಿಯೋನೇ ಮುದ್ದಾದ ಮಲೆಯೋನೇ, ಬಾಳಲ್ಲಿ ಬೆಳಕ ತಂದು ನೀ, ಈ ಬಾಳಲ್ಲಿ ಬೆಳಕ ತಂದು ನೀ. ಮೂಡಲಗಿರಿಯೋನೇ ಮುದ್ದಾದ ಮಲೆಯೋನೇ.
ನಾಟಕಗಳನ್ನು ರಚಿಸಿದ್ದಾರೆ. ನಮ್ಮ ಕಾರುಣ್ಯ ಸರ್ವಜ್ಞಗಳ ಕವಿತೆಗಳನ್ನು ಕನ್ನಡ ನಾಡಿನ ಬಹುತೇಕ ಎಲ್ಲ ಪದ ತರಳಬಾಳು ಹುಣ್ಣಿಮೆ ಅಕ್ಕ ಪ್ರಕಾಶನದ ಹೀಗೆ ಹಲವಾರು ಸಂಘಟನೆಗಳ ಸ್ಥಾ ಕರ್ನಾಟಕ ಸರ್ಕಾರದ ಗ್ರಂಥ ಪ್ರಶಸ್ತಿ, ಶಿವರುದ್ರಪ್ಪ ಗೌರವ ಕಾವ್ಯ ಪ್ರಶಸ್ತಿ.
ಆ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿ.
ಎಲ್ಲ ಪ್ರಿಂಟ್ ನೋಡಿ.